ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನ ಕೊಟ್ಟಿದ್ದನ್ನ ವಿರೋಧಿಸಿ ಸಿದ್ದರಾಮಯ್ಯನವರು ಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ನಿಂದ ಕೂಡ ತನಿಖೆಗೆ ಅಸ್ತು ಅನ್ನುವಂತಹ ಒಂದಷ್ಟು ಆದೇಶ. ಇದರ ನಡುವೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದಲೂ ಕೂಡ ತನಿಖೆಗೆ ಆದೇಶ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಬಂದಿರುವಂತಹ ಆದೇಶವನ್ನು ನೀವಿಲ್ಲಿ ನೋಡಬಹುದು. ಮುಡಾ ಅಕ್ರಮ ತನಿಖೆಗೆ ಈಗ ಕೋರ್ಟ್ ಕೂಡ ಅಸ್ತು ಅಂದಿರುವುದರಿಂದಾಗಿ ಮೈಸೂರು ಲೋಕಾಯುಕ್ತ ಇದನ್ನ ತೆಗೆದುಕೊಳ್ಳುತ್ತೆ. 2 ದಿನದಲ್ಲಿ ಸಿಎಂ ಸಿದ್ದರಾಮಯ್ಯಗೆ 2 ಬಿಗ್ ಶಾಕ್. ಸಿಎಂ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಆದೇಶವನ್ನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಕೂಡ ನೀಡಿರುವಂತದ್ದು. ಮುಡಾ ಅಕ್ರಮ ತನಿಖೆ ಈಗ ಲೋಕಾಯುಕ್ತ ಹೆಗಲಿಗೆ. ಸಿಎಂ ಸಿದ್ದರಾಮಯ್ಯ ಬೆನ್ನು ಬಿದ್ದಿದೆ ಭೂಕಂಟಕ. ಮೈಸೂರು ಲೋಕಾಯುಕ್ತ ಪೊಲೀಸರು ಈ ಪ್ರಕರಣವನ್ನ ಕೈಗೆತ್ತಿಕೊಳ್ತಾರೆ, ತನಿಖೆಯನ್ನ ನಡೆಸಲಿದ್ದಾರೆ. 3 ತಿಂಗಳ ಒಳಗಾಗಿ ತನಿಖೆ ನಡೆಸಿ ವರದಿ ಸಲ್ಲಿಸೋದಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಈ ಆದೇಶವನ್ನು ಹೊರಡಿಸಿದೆ. ಡಿಸೆಂಬರ್ 24ರ ಒಳಗಾಗಿ ವರದಿಯನ್ನ ಸಲ್ಲಿಸಬೇಕು ಮೈಸೂರು ಲೋಕಾಯುಕ್ತ. ಹಾಗಾದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತಕ್ಕೆ ಕೋರ್ಟ್ ಯಾವ ಪವರನ್ನ ಕೊಟ್ಟಿದೆ, ಇದು ಬಹಳ ಮುಖ್ಯ ಆಗುತ್ತೆ. ಯಾಕಂದ್ರೆ ರಾಜ್ಯದ ಘನತವೆತ್ತ ಸ್ಥಾನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿರುವುದು, ಅವರ ಮೇಲೆ ಬಂದಿರುವಂತಹ ಆರೋಪ. ಹಾಗಾದ್ರೆ ಬಂಧನ ಸೇರಿ ಸಂಪೂರ್ಣ ಅಧಿಕಾರವನ್ನ ನೀಡಿದೆ ಕೋರ್ಟ್. ಕೋರ್ಟ್ ಆದೇಶಕ್ಕೆ ಮೈಸೂರು ಲೋಕಾಯುಕ್ತರು ಕಾತರದಿಂದಿದ್ದಾರೆ. ಇಂದು ಸಂಜೆ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಾಗೋ ಸಾಧ್ಯತೆ ಇದೆ. ಮೈಸೂರು ಲೋಕ ಎಸ್ಪಿಗೆ ತಲುಪತ್ತೆ ಆದೇಶದ ಪ್ರತಿ. ಸಿಗ್ತಾ ಇದ್ದ ಹಾಗೆಯೇ ತನಿಖೆ ಚುರುಕು, ಎಫ್ಐಆರ್ ಸಾಧ್ಯತೆ. ಸಿಎಂ ವಿರುದ್ಧ 156(3) ಅಡಿಯಲ್ಲಿ ಲೋಕಾಯುಕ್ತ ತನಿಖೆ ನಡೆಯುತ್ತೆ. 3 ತಿಂಗಳ ಒಳಗಾಗಿ ತನಿಖೆ ನಡೆಸಿ ಆ ರಿಪೋರ್ಟ್ ಅನ್ನ ಕೊಡಬೇಕು. ಸಿದ್ದರಾಮಯ್ಯನವರಿಗೆ ಬೇರೆ ಮಾರ್ಗವೇ ಇಲ್ಲ, ಹಾಗಾಗಿ ತನಿಖೆಯನ್ನ ಎದುರಿಸಬೇಕು ಅನ್ನುವಂಥ ಸ್ಥಿತಿ. ರೈಟ್? ಕಾನೂನಾತ್ಮಕವಾಗಿ ಒಂದಷ್ಟು ಹೋರಾಟವನ್ನ ಡೆಫಿನೆಟ್ಲಿ ಸಿದ್ದರಾಮಯ್ಯನವರು ಮುಂದುವರಿಸ್ತಾರೆ. ಏನದು? ಅಫ್ಕೋರ್ಸ್ ಹೈಕೋರ್ಟ್ನಿಂದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ತನಿಖೆಗೆ ಆದೇಶ ಅನ್ನುವಂತಹ ತೀರ್ಪು ಹೊರಬಂದಿದ್ರು ಮೇಲ್ಮನವಿಯನ್ನ ಸಲ್ಲಿಸುವ ಪ್ರಯತ್ನ, ಜೊತೆಗೆ ಸುಪ್ರೀಂಗೆ ಹೋಗುವಂತಹ ಸಾಧ್ಯತೆಗಳು ಇರುತ್ತೆ. ಬಟ್ ರೈಟ್ ನಾವು ಆಗ್ತಿರುವಂತಹ ಬೆಳವಣಿಗೆಗಳನ್ನು ನಾವು ಗಮನಿಸೋದಾದ್ರೆ ಸಿದ್ದರಾಮಯ್ಯನವರ ವಿರುದ್ಧ ಬಂದಿರುವಂತಹ ತೀರ್ಪಿದು. ಹಾಗಾಗಿ ಸಿದ್ದರಾಮಯ್ಯನವರು ತನಿಖೆಯನ್ನ ಎದುರಿಸಲೇಬೇಕಾಗಿದೆ.
ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಭವ್ಯ ನೀಡ್ತಾರೆ. ಭವ್ಯ, ಹೈಕೋರ್ಟ್, ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಎರಡೂ ನ್ಯಾಯಾಲಯಗಳಿಂದ ತನಿಖೆಗೆ ಆದೇಶವನ್ನು ಕೊಟ್ಟಿರುವಂಥದ್ದು. ಬಟ್ ಮೈಸೂರು ಲೋಕಾಯುಕ್ತ ಈ ತನಿಖೆಯನ್ನು ಕೈಗೆತ್ತಿಕೊಳ್ಳೋದ್ರಿಂದಾಗಿ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮೇಲಿರುವಂಥ ಗಂಭೀರ ಆರೋಪ ಆಗಿರೋದ್ರಿಂದಾಗಿ ಫುಲ್ ಪವರ್ ಬೇಕಾಗುತ್ತೆ. ಹಾಗಾಗಿ ಕೋರ್ಟ್ನ ಆದೇಶದ ಬಗ್ಗೆ, ಲೋಕಾಯುಕ್ತಕ್ಕೆ ಸಿಗುವಂಥ ಪವರ್ ಬಗ್ಗೆ, ಅಂದರೆ ಅವರ ವ್ಯಾಪ್ತಿ, ರಿಸ್ಟ್ರಿಕ್ಷನ್ಸು, ಇದೆಲ್ಲದ್ರ ಬಗ್ಗೆ ಒಂದಷ್ಟು ಎಕ್ಸ್ಪ್ಲೇನ್ ಮಾಡ್ಬೋದಾ?
ಎಸ್, ಖಂಡಿತ ದಿವ್ಯಾ. ಆಗ್ಲೇ ನಾವು CRPC section ಬಗ್ಗೆ ಮಾತಾಡ್ತಾ ಇದ್ವಿ. ಸದ್ಯ CRPC section ಅಡಿ ಒಂದು ತನಿಖೆಗೆ ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಸದ್ಯ ಜನಪ್ರತಿನಿಧಿಗಳ ಕೋರ್ಟ್ ನೀಡಿರುವ ಆದೇಶದಿಂದ ಕೊಂಚ ಸಿಎಂಗೆ ಸಂಕಷ್ಟ ಅಂತಾನೆ ಹೇಳ್ಬೋದು. ಅಂದ್ರೆ ಸಿದ್ದರಾಮಯ್ಯ ಅವರ ಪತ್ನಿ ಸುಮಾರು 56 ಕೋಟಿ ರು ಮೌಲ್ಯದ 14 ಬದಲಿ ನಿವೇಶನಗಳನ್ನ ಪಡೆದಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸದ್ಯ ತನಿಖೆಗೆ ಅಸ್ತು ಅಂತ ಹೇಳಲಾಗಿದೆ. ಸೊ ಹೀಗಾಗಿ 3 ತಿಂಗಳಲ್ಲಿ ಅಂದ್ರೆ ಡಿಸೆಂಬರ್ 24ರೊಳಗೆ ತನಿಖೆ ನಡೆಸಿ ವರದಿ ನೀಡುವಂತೆ ಮೈಸೂರು ಲೋಕಾಯುಕ್ತ ಪೊಲೀಸರಿಗೆ ಕೋರ್ಟ್ ಒಂದು ಸೂಚನೆ ಕೊಟ್ಟಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಮತ್ತಷ್ಟು ಸಂಕಷ್ಟ ಹೆಚ್ಚಾಗಿದ್ದು ಬಂಧನವಾಗುವ ಸಾಧ್ಯತೆಗಳು ಸಹ ಇವೆ ಅನ್ನೋ ಮಾಹಿತಿ ಕೂಡ ಇರುವಂತದ್ದು. ಅಂದ್ರೆ CRPC section 156(3) ಅಡಿ ಕೇಸ್ ರಿಜಿಸ್ಟರ್ ಮಾಡಲು ಆದೇಶ ನೀಡಲಾಗಿದೆ. ಈ ತನಿಖಾ ವರದಿ ನೀಡಲು 3 ತಿಂಗಳು ಗಡುವು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಕೋರ್ಟ್ ಆದೇಶದ ಕಾಪಿ ಮೊದಲು ಲೋಕಾಯುಕ್ತ ಡಿಜಿಗೆ ತಲುಪುತ್ತೆ, ಬಳಿಕ ಲೋಕಾಯುಕ್ತ ಡಿಜಿ ಮೈಸೂರಿನ ಎಸ್ಪಿಗೆ ನಿರ್ದೇಶನ ನೀಡುತ್ತಾರೆ. ತದನಂತರ ಅಂದ್ರೆ SP Lokayukta CM Siddaramaiah ವಿರುದ್ಧ FIR ಅನ್ನ ಇವತ್ತು ಅಥವಾ ನಾಳೆ ದಾಖಲಿಸುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಈಗ ಕೋರ್ಟ್ ಏನ್ ಆದೇಶ ಕೊಟ್ಟಿದೆ ಆ ಪ್ರತಿ ಮೊದಲು ಆ ಮೈಸೂರಿನ ಲೋಕಾಯುಕ್ತ SP ಕೈಗೆ ತಲುಪಬೇಕಾಗುತ್ತೆ. ಸೊ ಸಿಎಂ ವಿರುದ್ಧ FIR ದಾಖಲು ಮಾಡಿದ ನಂತರ ತನಿಖೆ ಕೂಡ ಶುರುವಾಗುತ್ತೆ. ಸೊ 156(3) ಅಡಿ ತನಿಖೆಗೆ ಆದೇಶವಾದ್ರೆ FIR ದಾಖಲಿಸಲೇಬೇಕು. ಹೀಗಾಗಿ ಶೀಘ್ರದಲ್ಲಿ ಮುಖ್ಯಮಂತ್ರಿ ವಿರುದ್ಧ FIR ದಾಖಲಾಗುತ್ತೆ. ತದನಂತರ ತನಿಖೆಯ ಪ್ರೊಸೆಸ್ ಕೂಡ ಶುರು ಆಗುತ್ತೆ. ಸೊ ಈಗಾಗ್ಲೇ ಏನು ದೂರುದಾರ ಸ್ನೇಹಮಯಿ ಕೃಷ್ಣ ಪರ ವಕೀಲ ಕೂಡ ಅಂದ್ರೆ ಒಂದು ಹೇಳಿಕೆಯನ್ನ ಕೂಡ ಕೊಟ್ಟಿದೆ. ಅಂದ್ರೆ ಸಿಎಂ ಸಿದ್ದರಾಮಯ್ಯ ಅವರು ಉನ್ನತ ಸ್ಥಾನದಲ್ಲಿ ಅಂದ್ರೆ ಮುಖ್ಯಮಂತ್ರಿ ಆಗಿರುವಂತದ್ದು, ಸದ್ಯ ತನಿಖೆಗೆ ಆದೇಶ ಕೊಟ್ಟ ಕಾರಣಕ್ಕಾಗಿ ಸಿಎಂ ತಕ್ಷಣ ರಾಜೀನಾಮೆಯನ್ನ ಕೊಡ್ಬೇಕು. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಬಂದಾಗ ಇವತ್ತು ಮಂಗಳೂರಿನಲ್ಲಿ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆ ಅವರು ಕೂಡ ಇದನ್ನೇ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಸಂತೋಷ್ ಹೆಗ್ಡೆ ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯಾಧೀಶರಾಗಿದ್ದವರು. ಅಂದ್ರೆ ಯಾರೇ ವ್ಯಕ್ತಿಗಳು ಉನ್ನತ ಸ್ಥಾನದಲ್ಲಿದ್ದಾಗ ಅವರ ಮೇಲೆ ಈ ರೀತಿಯಾದಂತಹ ಆರೋಪ ಬಂದಾಗ ಅವರು ತನಿಖೆಯನ್ನ ಎದುರಿಸುವ ಸಂದರ್ಭದಲ್ಲಿ ಬೇರೆಯವರ ಮೇಲೆ ಒತ್ತಡ ಹಾಕುವಂತಹ ಚಾನ್ಸಸ್ ಇರುವಂತದ್ದು. ಸದ್ಯ ಕೋರ್ಟ್ ಈಗಾಗಲೇ CRPC section 156(3) ಅಡಿ ತನಿಖೆಗೆ ಅವಕಾಶ ಕೊಟ್ಟಿರುವಂತದ್ದು. ಸೊ ಹೀಗಾಗಿ ಸಿಎಂ ಬಂಧನ ಆಗುವ ಸಾಧ್ಯತೆ ಕೂಡ ಇರುವಂತದ್ದು. ಅಂದ್ರೆ ಪ್ರಕರಣದ ಸಂಪೂರ್ಣ ಅಧಿಕಾರ ಮೈಸೂರು ಲೋಕಾಯುಕ್ತದ ತನಿಖಾಧಿಕಾರಿಯ ಕೈಯಲ್ಲಿರುತ್ತದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಯಾವುದೇ ನಿಮಿಷದಲ್ಲಿ ಬೇಕಾದ್ರೂ ಅದೇ ತನಿಖಾಧಿಕಾರಿಗಳು ತನಿಖೆಗೆ ಸರಿಯಾದ ರೀತಿ ಸಹಕಾರ ನೀಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ಬಂಧನ ಮಾಡುವ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸದ್ಯ ಸಂಕಷ್ಟ ಹೆಚ್ಚಿದೆ. ಮತ್ತೊಂದ್ ಕಡೆ ದಿವ್ಯಾ ಇದನ್ನ ಗಮನಿಸಬೇಕಂದ್ರೆ ಇವರು ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಸಲ್ಲಿಸುವ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ಇವತ್ತು ಸಿಎಂ ಸಿದ್ದರಾಮಯ್ಯ ಮಾತನಾಡುವಾಗ ಕೂಡ ಹೇಳಿದ್ರು, ಆದೇಶದ ಪ್ರತಿ ನಮ್ಮ ಕೈ ತಲುಪಿಲ್ಲ, ಸಂಜೆ ಹೊತ್ತಾಗುವಾಗ ಆದೇಶದ ಪ್ರತಿ ತಲುಪುತ್ತೆ. ಆ ಆದೇಶದಲ್ಲಿ ಏನೆಲ್ಲ ಇದೆ ಅದನ್ನು ನೋಡಿಕೊಂಡು ನಾಳೆ ಮಾರ್ನಿಂಗ್ ರಿಯಾಕ್ಟ್ ಮಾಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಸೊ ಇದನ್ನೆಲ್ಲ ನೋಡುವಾಗ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಆದೇಶದಲ್ಲಿ, ಅಂದ್ರೆ ಹೈಕೋರ್ಟ್ನ ಏಕಸದಸ್ಯ ಪೀಠ ನಿನ್ನೆ ಏನ್ ಆದೇಶ ಕೊಟ್ಟಿದೆ ಅದರ ಪ್ರತಿ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಹಾಗೇನೆ ವಕೀಲರ ಕೈಗೆ ತಲುಪಿರುವಂತದ್ದು.
Okay
ಇವತ್ತು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನ್ ಆದೇಶ ಕೊಟ್ಟಿದೆ ಅದರ ಎರಡು ಪ್ರತಿ ಏನು ಆದೇಶ ಇದೆ ಅದನ್ನ ಹೈಕೋರ್ಟ್ ವಿಭಾಗೀಯ ಮೇಲ್ಮನವಿ ಸಲ್ಲಿಸಿ ಅಲ್ಲಿ ಒಂದು ಪ್ರಶ್ನೆ ಮಾಡುವ ಎಲ್ಲಾ ರೀತಿಯ ಸಾಧ್ಯತೆ ಇರುವಂತದ್ದು. ಯಾಕಂದ್ರೆ ತನಿಖೆಗೆ ಒಂದು ತಡೆಯನ್ನ ಕೋರ್ಬಹುದು, ಹಾಗೇನೆ ಎಫ್ಐಆರ್ ದಾಖಲಾದ್ರೂ ಸಿಎಂ ಸಿದ್ದರಾಮಯ್ಯ ಮೇಲೆ ಯಾವುದೇ ರೀತಿಯಾದಂತಹ ತಕ್ಷಣ ಕ್ರಮವನ್ನ ಕೈಗೊಳ್ಳದ ರೀತಿ ಮನವಿಯನ್ನ ಕೂಡ ಮಾಡ್ಬೋದು. ಒಟ್ಟಾರೆ ಹೇಳ್ಬೇಕಾದ್ರೆ ಸದ್ಯ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಇವರು ಮೇಲ್ಮನವಿ ಸಲ್ಲಿಸಿ ಸಿದ್ದರಾಮಯ್ಯ ಅವರು ಯಾವ ರೀತಿ ಕಂಟಕದಿಂದ ಪಾರಾಗ್ತಾರೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿರುವಂತದ್ದು. ಆದ್ರೆ ಸಿಎಂ Siddaramaiah ನಾನು ತನಿಖೆಗೆ ಸಿದ್ಧ ಅಂತ ಹೇಳ್ತಾ ಇದ್ದಾರೆ.
okay
ಆದ್ರೆ ನಾವು CrPC section 156 ಅದನ್ನ ನೋಡುವಾಗ ಈ ಸೆಕ್ಷನ್ ಅಡಿ ಯಾರನ್ ಬೇಕಾದ್ರೂ ಬಂಧಿಸಬಹುದು. ಸೊ ಈಗಾಗಲೇ ಎಕ್ಸ್ಪರ್ಟ್ ವಕೀಲರು ಕೂಡ ಅದನ್ನೇ ಹೇಳಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಸ್ನೇಹಮಯಿ ಕೃಷ್ಣ ಏನಿದ್ದಾರೆ ಅವರು ಕೂಡ ಅದನ್ನೇ ಹೇಳಿರುವಂತದ್ದು. ಸೊ 3 ತಿಂಗಳ ಒಳಗೆ ತನಿಖಾ ವರದಿ ಸಲ್ಲಿಸಲು ಲೋಕಾಯುಕ್ತ ಅವರಿಗೆ ಸೂಚನೆ ಕೂಡ ಕೊಟ್ಟಿರುವಂತದ್ದು. ಸೊ ಯಾವ ರೀತಿ ತನಿಖೆಯನ್ನ ನಡೆಸಿ ರಿಪೋರ್ಟ್ ಅನ್ನ ಸಲ್ಲಿಸ್ತಾರೆ ಅನ್ನೋದು ಇಲ್ಲಿ ಪ್ರಮುಖವಾಗಿರುವಂತದ್ದು. ಆದ್ರೆ ಇಲ್ಲಿ ಈಗಾಗ್ಲೇ ಆ ತನಿಖೆಗೆ ಸಿಎಂ ಪತ್ನಿಯನ್ನು ಒಳಪಡಿಸಬೇಕಾಗುತ್ತೆ, ಇದ್ರಲ್ಲಿ ಯಾರನ್ನು ಅವರ ಕುಟುಂಬಸ್ಥರು ಭಾಗಿಯಾಗಿದ್ದಾರೆ ಅವರನ್ನು ಒಳಪಡಿಸಬೇಕಾಗುತ್ತೆ. ಮೂಡ ಹಗರಣದಲ್ಲಿ ಅಂದ್ರೆ ಯಾರ ಹೆಸರಲ್ಲಿ ಸೈಟ್ ಇತ್ತು, ತದನಂತರ ಯಾರಿಗೆ ಹಸ್ತಾಂತರ ಆಯ್ತು, ಯಾರೆಲ್ಲ ಇದರಲ್ಲಿ ಫಲಾನುಭವಿಗಳಿದ್ದಾರೆ, ಹಾಗೇನೆ ಏನು 22 ವರ್ಷಗಳಲ್ಲಿ ನಡೆದಂತಹ ಈ ಸಂದರ್ಭದಲ್ಲಿ ಇದ್ದಂತಹ ಅಧಿಕಾರಿಗಳಿಗೆ ಯಾರೆಲ್ಲ ಒತ್ತಡ ಹೇರಿದ್ರು, ಸೊ ಈ ಎಲ್ಲ ಅಂಶಗಳು ಹೊರಬರುತ್ತೆ. ಯಾಕಂದ್ರೆ ಎಫ್ಐಆರ್ ದಾಖಲಾದ ನಂತರ ಈ ಅಂಶಗಳು ತನಿಖೆಯಲ್ಲಿ ಅಂದ್ರೆ 3 ತಿಂಗಳ ಒಳಗೆ ನಡೆಯುವಂತಹ ತನಿಖೆಯಲ್ಲಿ ಅಂಶಗಳು ಹೊರಬರುತ್ತೆ. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದಂತ ವಿಚಾರ ಅಂದ್ರೆ ಲೋಕಾಯುಕ್ತ ಕೂಡ ಸರ್ಕಾರದ ಅಧೀನದಲ್ಲಿ ಇರುವಂತದ್ದು. ಸೊ ಇಲ್ಲಿ ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾರೆ ಅನ್ನೋದು ಕೂಡ ಪ್ರಮುಖವಾಗಿರುವಂತದ್ದು. ದಿವ್ಯಾ.
Thank you ಭವ್ಯ ಮಾಹಿತಿಗಾಗಿ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಬರ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇದು ಪ್ರತ್ಯೇಕ ತನಿಖೆ ಅಲ್ಲ, ಲೋಕಾಯುಕ್ತ ತನಿಖೆ. ತನಿಖೆಗೆ ಹೆದರೋದಿಲ್ಲ, ಕಾನೂನು ಹೋರಾಟ ಮಾಡ್ತೀನಿ. ಕೋರ್ಟ್ ಆದೇಶದ ಬೆನ್ನಲ್ಲೇ ಸಿಎಂ ಸಿದ್ದರಾಮಯ್ಯ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ಆದೇಶ ಪ್ರತಿ ಸಿಕ್ಕ ಮೇಲೆ ಲಾಯರ್ ಜೊತೆ ಮಾತಾಡ್ತೀನಿ, ಚರ್ಚೆ ಮಾಡ್ತೀನಿ, ಲೋಕಾಯುಕ್ತ ತನಿಖೆ ಮಾಡಬೇಕು, ಅವರೇ ಮಾಡ್ತಾರೆ. ವಿಧಾನಸೌಧ ಬಳಿ ಸಿಎಂ ಸಿದ್ದರಾಮಯ್ಯ ಈ ಹೇಳಿಕೆ ಕೊಟ್ಟಿದ್ದಾರೆ.
ಪ್ರತಿನಿಧಿಗಳ ನ್ಯಾಯಾಲಯ ನಿನ್ನೆ ಹೈಕೋರ್ಟ್ನವರು ಕೊಟ್ಟಿರ್ತಕ್ಕಂಥ ತೀರ್ಪಿನ ಆಧಾರದ ಮೇಲೆ ನಿನ್ನೆ ಕೋರ್ಟ್ನಲ್ಲಿ ಏನು ಆದೇಶ ಆಗಿತ್ತು ಹೈಕೋರ್ಟ್ನಲ್ಲಿ, ಅವರು 17A ಪ್ರಕಾರ ಇನ್ವೆಸ್ಟಿಗೇಟ್ ಮಾಡಿ ಅಂತ ಹೇಳಿದ್ದಾರೆ. ಇವರು ಕಂಪ್ಲೇಂಟ್ ದೂರುದಾರರು. ಜನಪ್ರತಿನಿಧಿಗಳ ನ್ಯಾಯಾಲಯ ನಿನ್ನೆ ಹೈಕೋರ್ಟ್ನವರು ಕೊಟ್ಟಿರ್ತಕ್ಕಂಥ ಆದೇಶದ ಹಿನ್ನೆಲೆಯಲ್ಲಿ ಇವತ್ತು ಒಂದು ಆದೇಶ ಮಾಡಿದ್ದಾರೆ. ಆದೇಶದ ಪ್ರತಿ ನನಗೆ ಸಿಕ್ಕಿಲ್ಲ. ಪೂರ್ಣ ಆದೇಶವನ್ನು ಓದಿದ ಮೇಲೆ ನಾನು ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ. ಅದರ ಮೇಲೆ ನಿಮ್ಮ ಕುತೂಹಲ ಅರ್ಥ ಆಗುತ್ತೆ. ನಾನು ಸಾಯಂಕಾಲ ಆಗುತ್ತೆ ಅದು ಸಿಗ್ಬೇಕಾದ್ರೆ. ನಾನು ಈಗ ಕೇರಳ ಹೊರಟಿದ್ದೀನಿ, ಅದರಿಂದ 6 ಗಂಟೆ ಮೇಲೆ ಅದು ಸಿಕ್ಕದು. ಆ ಸಿಕ್ಕಿದ ಮೇಲೆ ಸಂಪೂರ್ಣ ರಿಯಾಕ್ಟ್ ಮಾಡ್ತೀನಿ. ಈಗಾಗಲೇ ನಿನ್ನೆ ಹೇಳಿದ್ದೀನಿ, ನಾವು ಇನ್ವೆಸ್ಟಿಗೇಷನ್ನು ಎದುರಿಸಲಿಕ್ಕೆ ತಯಾರಾಗಿದ್ದೀವಿ. ತನಿಖೆಗಳಿಗೆ ಯಾವುದಕ್ಕೂ ಕೂಡ ಎದುರಲ್ಲ, ಕಾನೂನು ರೀತಿಯ ಹೋರಾಟ ಮಾಡಲಿಕ್ಕೆ ತಯಾರಾಗಿದ್ದೀವಿ.
ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಸಂದರ್ಭದಲ್ಲಿ ಸ್ವತಃ ಸಿದ್ದರಾಮಯ್ಯನವರು ಕಾನೂನು ಬಾಹಿರವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಬಿಜೆಪಿಯ ಏಜೆಂಟ್ ತರ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಂತಹ ಸಿದ್ದರಾಮಯ್ಯನವರು ಇವತ್ತು ಯಾವುದೇ ತನಿಖೆಗೆ ಹೆದರೋದಿಲ್ಲ, ಅದೇನೇ ಬಂದರೂ ನಾವು ಎದುರಿಸ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ ನ್ಯಾಯಾಲಯದ ಆದೇಶಕ್ಕೆ ತಲೆಬಾಗಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕಾ? ಮೈಸೂರು ಲೋಕಾಯುಕ್ತ ತನಿಖೆ ನಡೆಸ್ತಾ ಇರೋದ್ರಿಂದಾಗಿ ಎಸ್ ಅದನ್ನ ಅಕ್ಸೆಪ್ಟ್ ಮಾಡಿದ್ದೀವಿ ಅಥವಾ ಲೋಕಾಯುಕ್ತ ಅಲ್ವಾ ಅನ್ನುವ ಧೋರಣೆಯಲ್ಲಿ ಏನಾದರೂ ಸಿದ್ದರಾಮಯ್ಯ ಇದ್ದಾರಾ?
ಆದೇಶ ಆಗಿರೋ ಕಾರಣಕ್ಕೆ, ತನಿಖೆಗೆ ಕೊಟ್ಟಿರುವಂಥ ಆದೇಶ ಆಗಿರೋ ಕಾರಣಕ್ಕೋಸ್ಕರ ಅವರು ಅಷ್ಟೇನು ಆತಂಕವನ್ನು ಪಟ್ಟಿಲ್ಲ. ತನಿಖೆಯಲ್ಲಿ ಸಿದ್ದರಾಮಯ್ಯನವರು ತಪ್ಪು ಮಾಡಿದ್ದಾರೆ ಅಂತ ಅನ್ನೋದಿರ್ಬೋದು ಅಥವಾ ಅಧಿಕಾರ ದುರ್ಬಳಕೆ ಆಗಿರೋದು ಇರುವಂಥ ಪ್ರಕರಣವನ್ನು ಪ್ರೂವನ್ ಮಾಡಿದ ನಂತರ ಪ್ರಾಸಿಕ್ಯೂಷನ್ ವಿಷಯ ಬರುತ್ತೆ. ಈಗ ಸಿದ್ದರಾಮಯ್ಯನವರಿಗೆ ಈಗೇನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಕೊಟ್ಟಂಥ ಆದೇಶ ಏನಿದೆ, ಅದು CrPC 153(6) ಅಡಿನಲ್ಲಿ ಕೊಟ್ಟಿರುವಂಥ ತನಿಖೆ ಏನಿದೆ, ಅದು ಕೇವಲ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡು ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವರು ಅಧಿಕಾರ ದುರ್ಬಳಕೆ ಮಾಡಿಕೊಂಡು 14 ನಿವೇಶನ ಪಡೆದಿರೋದ್ರ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡು ಅದನ್ನು ವರದಿಯನ್ನು ಸಲ್ಲಿಸುವಂಥದ್ದು. ಹಾಗಾಗಿ ಇದು CrPC 156(3) ಇದೆಯಲ್ಲ, ಆ ಸೆಕ್ಷನ್ ಅಷ್ಟೇನು ಗಂಭೀರವಾದ ಪ್ರಕರಣವಲ್ಲ ಅನ್ನೋದು ಈಗಿರುವಂಥ ಲಭ್ಯ ಮಾಹಿತಿ. ಈ ಒಂದು ಕಾರಣಕ್ಕೋಸ್ಕರ ಎಲ್ಲ ಒಂದು ಕಡೆ ಸಿದ್ದರಾಮಯ್ಯನವರು ಒಂದು ಎಲ್ಲ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಪ್ರಕರಣದಲ್ಲಿ ನನ್ನದೇನು ಪಾತ್ರ ಕಂಡು ಬರೋದಿಲ್ಲ, ಒಂದು ವೇಳೆ ಕಂಡು ಬಂದರೂ ಸಹ ಈ ಪ್ರಕರಣದಲ್ಲಿ ಅಲ್ಲಿನ ಮುಡಾ ಅಧಿಕಾರಿಗಳಿದೆ, ಮುಡಾ ಅಧಿಕಾರಿಗಳಿರ್ಬೋದು ಅಥವಾ ಮುಡಾ ಬೋರ್ಡ್ ಇದೆ, ಆ ಬೋರ್ಡ್ ಇರ್ಬೋದು ಮತ್ತು ಮುಡಾ ಬೋರ್ಡ್ ತೆಗೆದುಕೊಂಡು ಹೋದ ತೀರ್ಮಾನ ಇದೆ, ತೀರ್ಮಾನದಲ್ಲಿ ಎಲ್ಲರೂ ಸಹ ಭಾಗಿಯಾಗ್ತಾರೆ. ಹಾಗಾಗಿ ಈ ಪ್ರಕರಣದಲ್ಲಿ ನನ್ನ ನೇರ ಭಾಗಿದಾರಕ್ಕೆ ಕಂಡು ಬರೋದಿಲ್ಲ ಅಂತ ಅನ್ನೋ ವಿಶ್ವಾಸದಲ್ಲಿ ಸಿದ್ದರಾಮಯ್ಯ ಇರ್ಬೋದು. ಎರಡನೇ ವಿಷಯ, ಲೋಕಾಯುಕ್ತ ಸ್ಥಳೀಯ ಹಂತದ ತನಿಖೆ ಅಧಿಕಾರಿಗಳು ತನಿಖೆ ನಡೆಸ್ತಿರೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಕ್ಲೀನ್ ಚಿಟ್ ಪಡೆದು ಬರ್ತಾರೆ ಅಂತ ಅನ್ನೋ ವಿಶ್ವಾಸವನ್ನು ಕೆಲ ಅಧಿಕಾರಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಅನ್ನೋದು ಮಾಹಿತಿ ಲಭ್ಯವಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಲ್ಲಿ ವಿಧಾನಸೌಧ 313 ಸಮಿತಿ ಕೊಟ್ಟಲ್ಲಿ ಸಭೆ ಆದ ನಂತರ ಗೃಹ ಸಚಿವ ಸಿ ಪರಮೇಶ್ವರು, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಜೊತೆ ಸಭೆಯನ್ನು ನಡೆಸಿದ ನಂತರ ಅವರು ಅಲ್ಲಿ ಈ ಒಂದು ಸೆಕ್ಷನ್ ಅಡಿ ಕೊಟ್ಟಿರುವಂಥ ತೀರ್ಪು ಏನಿದೆ, ಆ ತೀರ್ಪನ್ನ ವಿಷಯನ ಚರ್ಚೆ ಇಟ್ಕೊಂಡು ಚರ್ಚಿಸಿ ಈ ಒಂದು ಪ್ರಕರಣದಲ್ಲಿ ಅಂತೇನು ಗಂಭೀರ ವಿಷಯವೇನಲ್ಲ, ಹಾಗಾಗಿ ತನಿಖೆ ನಡೆಸಲಿಕ್ಕೆ ಯಾವುದೇ ಅಭ್ಯಂತರವಿಲ್ಲ ಅಂತ ಅನ್ನೋದು ಒಂದು ವಿಷಯನ ಪ್ರಸ್ತಾಪ ಮಾಡಿದ್ದಾರೆ. ಎರಡನೇದಾಗಿ, ಇಂದು ಸಂಜೆ ಸುಮಾರು 4ರಿಂದ 5 ಗಂಟೆ ವೇಳೆಗೆ ಅದರ ಪ್ರತಿ ಸಿಗ್ಬೋದು, ಏನು ಜಡ್ಜ್ಮೆಂಟನ್ನು ಪ್ರತಿ ಸಿಗ್ಬೋದು, ಆ ಪ್ರತಿಯನ್ನು ಅಧ್ಯಯನ ಮಾಡಿ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳ್ತಿದ್ದಾರೆ. ಅಂದರೆ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ಒಂದು ಏನು ತೀರ್ಪೇನಿದೆ, ಆ ತೀರ್ಪಲ್ಲಿ ಅಂತ ಗಂಭೀರವಾದ ವಿಷಯಗಳೇನಿಲ್ಲ ಅಂತ ಅನ್ನೋದು. ಯಾಕಂದರೆ ನಿನ್ನೆ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ಕೊಟ್ಟಂಥ ತೀರ್ಪಿನಲ್ಲಿ ಸೆಕ್ಷನ್ 218 ಅಂದರೆ BNSS ಹೊಸ ಭಾರತೀಯ ನ್ಯಾಯ ಸಂಹಿತೆ ಅಡಿನಲ್ಲಿ 218 ಸೆಕ್ಷನ್ ಅಡಿ ಒಂದು ವೇಳೆ ತನಿಖೆ ಕೊಟ್ಟಿದ್ದೆ ಆದಲ್ಲಿ ಸಿದ್ದರಾಮಯ್ಯನವರಿಗೆ ಅದೊಂದಷ್ಟು ಆತಂಕ ಸೃಷ್ಟಿಯಾಗುವಂಥದ್ದಿತ್ತು.
ಓಕೆ.
ಅದಾದ ನಂತರ PC ಆ್ಯಕ್ಟಲ್ಲಿ 19ರಲ್ಲಿ ಅದಕ್ಕೆ ಅವರು PC ಆ್ಯಕ್ಟಲ್ಲಿ 17ರಲ್ಲಿ ತನಿಖೆಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಆದರೆ 19ರಲ್ಲಿ ತನಿಖೆಗೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ಈಗ ಯಾವೆಲ್ಲ ಸೆಕ್ಷನ್ಗಳನ್ನು ಹಾಕಿದ್ದಾರೆ, ಆ ಸೆಕ್ಷನ್ಗಳು ಅಷ್ಟೇನು ಗಂಭೀರವಾದ ಪ್ರಕರಣಗಳಲ್ಲ, ಹಾಗಾಗಿ ನನಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ ಅಂತ ಅನ್ನೋ ವಿಶ್ವಾಸದ ಮೇಲೆ ಸಿದ್ದರಾಮಯ್ಯನವರು ಈ ಮಾತುಗಳನ್ನು ಹೇಳಲಿಕ್ಕೆ ಸಾಧ್ಯ ಇರ್ತದೆ. ಮತ್ತು ಜೊತೆಗೆ ಈ ಒಂದು ವಿಷಯವನ್ನು, ಈ ಒಂದು ಪ್ರಕರಣಗಳನ್ನು ಅಥವಾ ಈ ಒಂದು ನ್ಯಾಯಾಲಯ ಕೊಟ್ಟಿರುವಂಥ ಆದೇಶವನ್ನು ಸುಪ್ರೀಂ ಕೋರ್ಟನ್ನು ಪ್ರಶ್ನೆ ಮಾಡೋ ಮೂಲಕ ನಾನು ನ್ಯಾಯ ಪಡ್ಕೊಳ್ತೇನೆ ಅನ್ನೋ ವಿಶ್ವಾಸನೂ ಸಹ ಸಿದ್ದರಾಮಯ್ಯನವ್ರಿಗಿದೆ. ಇನ್ನು ಮುಂದುವರೆದ ಭಾಗವಾಗಿ ಲೋಕಾಯುಕ್ತರಿಗೇನು ಆದೇಶವನ್ನು ಕೊಟ್ಟಿದ್ದಾರೆ FIR ದಾಖಲಿಸಿ ಅಂತ, ಆ FIRನಲ್ಲಿ ಸಿದ್ದರಾಮಯ್ಯ ಹೆಸರನ್ನು ಉಲ್ಲೇಖ ಮಾಡೋಕ್ಕೆ ಬರ್ತದಾ ಇಲ್ವಾ ಅಂತನೂ ಸಹ ಪ್ರಮುಖ ಅಂಶವಾಗಿದೆ. ಸಿದ್ದರಾಮಯ್ಯ ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಬರೋದಿಲ್ಲ, ಅದ್ರ ಬದಲಾಗಿ ಅವರ ಪತ್ನಿ ಇರ್ಬೋದು, ಅವರ ಭಾವ ಇರ್ಬೋದು ಮತ್ತು ಜಮೀನು ಹಸ್ತಾಂತರ ಮಾಡಿರೋರ್ನ ಹೆಸರನ್ನ FIR ನಲ್ಲಿ ಉಲ್ಲೇಖ ಮಾಡಲಾಗುತ್ತೆ.
ಓಕೆ.
ಆ FIR ನಲ್ಲಿ ತನಿಖೆ ಆದಲ್ಲಿ ಸಿದ್ದರಾಮಯ್ಯನ ಪಾತ್ರವನ್ನ ಅಧಿಕಾರಿಗಳು ಸಾಬೀತು ಮಾಡಿದ ನಂತರ ಸಿದ್ದರಾಮಯ್ಯನ ವಿರುದ್ಧ ಮತ್ತೊಂದು FIR ದಾಖಲಿಸಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಬಹುದು. ಹಾಗಾಗಿ ಇನ್ನೂ ಸಹ 2-3 ತಿಂಗಳ ಕಾಲಾವಕಾಶ ಇರೋದ್ರಿಂದ ಸಿದ್ದರಾಮಯ್ಯ ಸದ್ಯಕ್ಕಂತೂ ನಿರಾಳರಾಗಿದ್ದಾರೆ ಮತ್ತು ಕಾನೂನು ತಜ್ಞರ ಚರ್ಚೆ ನಡೆಸಿ ಈಗ ಕೊಟ್ಟಿರುವಂಥ ಎರಡು ತನಿಖೆ ಕೊಟ್ಟಿರುವಂಥ ಆದೇಶವನ್ನು ಸಹ ವಜಾಗೊಳಿಸುವಂಥ ಸಾಧ್ಯತೆ ಇದೆ ಅಂತ ಅನ್ನೋ ವಿಶ್ವಾಸದಿಂದ ಸಿದ್ದರಾಮಯ್ಯ ಇಂತಹ ಮಾತುಗಳನ್ನು ಹೇಳ್ತಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ ದಿವೇಶ್ರೀ.
ರಾಜಪ್ಪ, ಮುಖ್ಯಮಂತ್ರಿ ಸ್ಥಾನ ಅನ್ಬೇಕಾದ್ರೆ ರಾಜ್ಯ ಅಂದಾಗ ಅದೊಂದು ಸುಪ್ರೀಂ ಸ್ಥಾನ ಆಗಿರತ್ತೆ. ಸೊ ಅವರ ಮೇಲೆ ತನಿಖೆ ಅಂದ ಸಂದರ್ಭದಲ್ಲಿ ಈಗ ಲೋಕಾಯುಕ್ತ ಅವರ ವಿರುದ್ಧ ತನಿಖೆ ಮಾಡುತ್ತೆ ಅನ್ನೋದಾದ್ರೆ ಅಷ್ಟೇ ಪವರ್ ಅನ್ನೋದು ಲೋಕಾಯುಕ್ತಕ್ಕೂ ಬೇಕಾಗತ್ತೆ, ಆ ಸಿಬ್ಬಂದಿಗೆ ಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಕೋರ್ಟ್ ಏನಾದ್ರೂ ಉಲ್ಲೇಖ ಮಾಡಿದ್ಯಾ?
ದಿವೇಶ್, ಈಗಾಗಲೇ ಕಳೆದ ಸಂದರ್ಭದಲ್ಲಿ, ಕಳೆದ ವರ್ಷ 2023 ಸಂದರ್ಭದಲ್ಲಿ ಹಿಂದೆ ಏನು ACBನ ಲೋಕಾಯುಕ್ತವನ್ನು ಮುಚ್ಚಿ ACBಗೆ ಅಧಿಕಾರವನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ನ್ಯಾಯಮೂರ್ತಿ ಬಿ ವೀರಪ್ಪ ಅವರು ACBಗಿದ್ದಂಥ ಅಧಿಕಾರವನ್ನು ಸಂಪೂರ್ಣವನ್ನು ಕಿತ್ತು ಹಾಕಿ ಅದನ್ನು ಲೋಕಾಯುಕ್ತಕ್ಕೆ ಮತ್ತೆ ಹಸ್ತಾಂತರ ಮಾಡಿದ್ದಾರೆ. ಎರಡನೇ ವಿಷಯ, ಲೋಕಾಯುಕ್ತ ಸಂಸ್ಥೆ ಸ್ವತಂತ್ರ ತನಿಖಾ ಸಂಸ್ಥೆ, ಅದು ಸರ್ಕಾರದ ಅಧೀನಕ್ಕೆ ಬರೋದಿಲ್ಲ. ಸರ್ಕಾರದಿಂದ ಅನುದಾನಗಳು ಪಡ್ಕೊಂಡು ವೇತನ ಇರ್ಬೋದು, ಭತ್ಯೆ ಇರ್ಬೋದು, ಎಲ್ಲ ಪಡ್ಕೊಡ್ತದೆ. ಆದರೆ ಸ್ವತಂತ್ರ ತನಿಖಾ ಸಂಸ್ಥೆ ಆಗಿರೋ ಕಾರಣಕ್ಕೋಸ್ಕರ ಸರ್ಕಾರದ ಅಥವಾ ಸಿದ್ದರಾಮಯ್ಯನವರ ವ್ಯಾಪ್ತಿಗೆ ಬರೋದಿಲ್ಲ. ಅದು ನೇರವಾಗಿ ರಾಜ್ಯಪಾಲರಿಗೆ ವರದಿಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಎರಡನೇ ವಿಷಯ. ಮೂರನೇ ವಿಷಯ, ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರು ಕೊಟ್ಟಿರುವಂಥ ಆದೇಶದಲ್ಲಿ ಅವರ ಏನು ನ್ಯಾಯಪೀಠದ ನೇತೃತ್ವದಲ್ಲಿ ಅಥವಾ ನ್ಯಾಯಪೀಠದ ನಿರ್ದೇಶನದ ಅಡಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ನಡೆಸಬೇಕಾಗತ್ತೆ. ಈ ಮೂರು ಅಂಶಗಳನ್ನು ಪರಿಗಣನೆ ತೆಗೆದುಕೊಂಡಿದ್ದೆ ಆದಲ್ಲಿ ಪೊಲೀಸರು ಈ ವಿಷಯದಲ್ಲಿ ಇಂಟರ್ವ್ಯೂನ ಆಗ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇಂಡಿಪೆಂಡೆನ್ಸ್ ಅಟಾನಮಸ್ ಬಾಡಿ ಆಗಿರುವಂಥ ಲೋಕಾಯುಕ್ತ ಸಂಸ್ಥೆಗಳು ಸಂಪೂರ್ಣವಾಗಿ ಮುಖ್ಯಮಂತ್ರಿ ವಿರುದ್ಧನೂ ಬೇಕಾದ್ರೆ ತನಿಖೆ ಮಾಡಲಿಕ್ಕೆ ಅವ್ರಿಗೆ ಅಧಿಕಾರ ಇರ್ತದೆ. ಈ ಹಿಂದೆ 2010ರಲ್ಲಿ ಯಡಿಯೂರಪ್ಪನ ವಿರುದ್ಧನೂ ಸಹ ತನಿಖೆ ನಡೆಸಿದ್ರು. ಆ ಏನು ಬೇರೆ ಬೇರೆ ಸಚಿವ ಅಂತ ನಿರಾಣಿ ಇರ್ಬೋದು, ಅದೇ ರೀತಿ ಸಂಪತ್ ಇರ್ಬೋದು, ಬೇರೆ ಬೇರೆ ಸಚಿವರುಗಳ ವಿರುದ್ಧನೂ ಸಹ ಹಿಂದೆ ಮುಖ್ಯಮಂತ್ರಿ ವಿರುದ್ಧನೂ ಕ್ರಮ ಕೈಗೊಂಡಿರುವಂಥ ಅಧಿಕಾರ ಲೋಕಾಯುಕ್ತಕ್ಕಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಲೋಕಾಯುಕ್ತರು ಸಿದ್ದರಾಮಯ್ಯನವರು ನೇರವಾಗಿ FIR ದಾಖಲಿಸೋದಿಲ್ಲ, ಆ ಪ್ರಕರಣವನ್ನು ತನಿಖೆ ಮಾಡ್ತಾರೆ. ಆ ಪ್ರಕರಣದಲ್ಲಿ ಒಂದು ವೇಳೆ ಸಿದ್ದರಾಮಯ್ಯ ಪಾತ್ರವನ್ನು ಸಾಬೀತು ಮಾಡುವಂಥ ಸಾಕ್ಷ್ಯಾಧಾರಗಳು ಸಿಕ್ಕಿದ್ದೇ ಆದಲ್ಲಿ ಸಿದ್ದರಾಮಯ್ಯನವ್ರಿಗೂ ಸಹ ನೋಟಿಸನ್ನು ಕೊಟ್ಟು ತನಿಖೆಗೆ ಆಹ್ವಾನ ಕರೀಬೋದು, ತನಿಖೆ ಬನ್ನಿ ಅಂತ ಸೂಚನೆ ಕೊಡ್ಬೋದು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯಗೂ ಸಹ ಈ ಒಂದು ಆತಂಕ ಎದುರಾಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಲೋಕಾಯುಕ್ತಕ್ಕೆ ಪರಮಾಧಿಕಾರ ಇದೆ. ತನಿಖೆ ನಡೆಸಿ ಸಿದ್ದರಾಮಯ್ಯ ವಿರುದ್ಧನೂ ಸಹ ಅವರು ಸಾಕ್ಷ್ಯಾಧಾರಗಳ ಸಂಗ್ರಹ ಸಿಕ್ಕಿದ್ದೇ ಆದಲ್ಲಿ ಕ್ರಮವನ್ನು ಕೈಗೊಂಡು ವಿಚಾರಣೆ ಕರೆಯುವಂಥ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಎದುರಾಗಬಹುದು. ಯಾವಾಗ ಸಿದ್ದರಾಮಯ್ಯನವರು ಈ ಒಂದು ಪ್ರಕರಣದಲ್ಲಿ ತಪ್ಪಿತಸ್ಥರು ಅಂತನ್ನೋದನ್ನು ಸಾಬೀತು ಮಾಡುವ ಸಾಕ್ಷ್ಯಾಧಾರಗಳು ಸಿಕ್ಕಿದ್ದೇ ಆದಲ್ಲಿ ನೋಟಿಸ್ ಕೊಟ್ಟು ವಿಚಾರಣೆ ಕರೀಲಿಕ್ಕೆ ಅವಕಾಶ ಆಗುತ್ತೆ. ಅಲ್ಲಿಯ ತನಕ ಅಂದರೆ ಕನಿಷ್ಠ ಈ ಎಲ್ಲ ಸಾಕ್ಷ್ಯಾಧಾರಗಳನ್ನು ಸಂಗ್ರಹ ಮಾಡಿಕೊಂಡು ಸಿದ್ದರಾಮಯ್ಯನವ್ರ ತನಕ ಬರೋ ತನಕ ಒಂದಷ್ಟು ಸಮಯ ಬೇಕಾಗುತ್ತೆ. ಅಲ್ಲಿಯವರೆಗೆ ಈ ಕಾನೂನು ಪ್ರಕ್ರಿಯೆಗಳು ಮತ್ತಷ್ಟು ಇನ್ನಷ್ಟು ಕಾನೂನು ಪ್ರಕ್ರಿಯೆಗಳ ಮೂಲಕ ತಡೆಯನ್ನು ಒಡ್ಬೋದು ಅಥವಾ ತಾವು ಅದರಿಂದ ಹೊರಬರ್ಬೋದು ಅಂತ ವಿಶ್ವಾಸ ಸಿದ್ದರಾಮಯ್ಯನವ್ರಿಗಿದೆ. ಈ ಎಲ್ಲ ಕಾರಣಗಳಿಗೋಸ್ಕರ ಅವರೊಂದು ವಿಶ್ವಾಸದ ಮಾತನಾಡ್ತಾರೆ. ಇವೆಲ್ಲವೂ ಸಹ ಕಾಲ, ಇದಕ್ಕೆಲ್ಲವೂ ಸಹ ಕಾಲ ಮುಂದಿನ ದಿನಗಳಲ್ಲಿ ಉತ್ತರವನ್ನು ಕೊಡಲಿದೆ. ದಿವ್ಯಶ್ರೀ.
ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ, ಹೈಕೋರ್ಟ್ ಈ ಎರಡು ಆದೇಶದಲ್ಲಿ ಒಂದು ಕಾಮನ್ ಏನು ಅಂದ್ರೆ ತನಿಖೆ ಆಗಲೇಬೇಕು ಅನ್ನುವಂಥದ್ದು. ಸೊ ಅದ್ರ ಬಗ್ಗೆ ಅಫ್ಕೋರ್ಸ್ ನಾನು ಎದುರಿಸ್ತೀನಿ ಅಂತ ಹೇಳಿದ್ರೂ ಕೂಡ ಮೇಲ್ಮನವಿ ಡೆಫಿನೆಟ್ಲಿ ಹೋಗೇ ಹೋಗ್ತಾರೆ ಸುಪ್ರೀಮೋ ವಿಭಾಗೀಯ ಪೀಠಕ್ಕೋ. ಸೊ ಆ ಪ್ರೊಸೀಡಿಂಗ್ ಅದ್ರ ಪಾಡಿಗೆ ನಡೀತಾ ಇರತ್ತೆ, ಇಲ್ಲಿ ತನಿಖೆಯನ್ನ ಎದುರಿಸೋದು ಈ ಥರದ ಮುಂದೆ ಹೇಗೆ ಅಂತ.
ಇಲ್ಲ, ಇದರಲ್ಲಿ ದಿವೇಶ್ರೀ ಒಂದು ವಿಷಯ ಈಗಾಗಲೇ ಏನು ಎರಡು ಪ್ರಕರಣ, ಒಂದು ಹೈಕೋರ್ಟ್ನ ವಿಭಾಗೀಯ ಪೀಠ ಅಂತಂದರೆ ಏಕಸದಸ್ಯ ಪೀಠ ಕೊಟ್ಟಿರುವಂಥ ನ್ಯಾಯಮೂರ್ತಿ ನಾಗಪ್ರಸನ್ನ ಕೊಟ್ಟಿರುವಂಥ ಆದೇಶ, ಅದೇ ರೀತಿ ಅಧೀನ ನ್ಯಾಯಾಲಯ ಅಂತಂದರೆ ಜನಪ್ರತಿನಿಧಿಗಳ ಮತ್ತು ಸಂಸದರ ಕ್ರಿಮಿನಲ್ ಪ್ರಕರಣಗಳ ನಡೆಸುವ ನ್ಯಾಯಾಲಯ ಹೈಕೋರ್ಟ್ನ ವಿಭಾಗೀಯ ಪೀಠಕ್ಕೆ ಬರುತ್ತೆ, ಅದು ಅದರ ಅಂಡರಲ್ಲಿ ಬರುತ್ತೆ. ಹಾಗಾಗಿ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಕೊಟ್ಟಿರುವಂಥ ತೀರ್ಪೇನಿದೆ, ಆ ತೀರ್ಪು ಈ ಒಂದು ಪ್ರಕರಣವನ್ನು ಮಾನಿಟರ್ ಮಾಡುವಂಥ, ಯಾಕಂದರೆ ಸಿಎಂ ಸಿದ್ದರಾಮಯ್ಯನವರು ಸಹ ಶಾಸಕರಾಗಿದ್ದಾರೆ, ಹಾಗಾಗಿ ನೇರವಾಗಿ ಮಾನಿಟರ್ ಮಾಡಲಿಕ್ಕೆ ಈ ಒಂದು ಜನಪ್ರತಿನಿಧಿಗಳ ನ್ಯಾಯಾಲಯ ವ್ಯಾಪ್ತಿಗೆ ಬರುತ್ತೆ. ಹೀಗಾಗಿ ಅವರು ಲೋಕಾಯುಕ್ತಕ್ಕೆ ನಿರ್ದೇಶನ ಕೊಟ್ಟು ನೀವು ತನಿಖೆಯನ್ನು ಮಾಡಿ ಅಂತ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವರು ತನಿಖೆಯನ್ನು ನಡೆಸ್ತಾರೆ. ಈ ಸಂದರ್ಭದಲ್ಲಿ ಸಂತೋಷ್ ಗಜಾನನ ಭಟ್ ಕೊಟ್ಟಿರುವಂಥ ಆದೇಶವಿರ್ಬೋದು, ಅದೇ ರೀತಿ ನ್ಯಾಯಮೂರ್ತಿ ನಾಗಭೂಷಣ ಕೊಟ್ಟಿರುವಂಥ ಆದೇಶವಿರ್ಬೋದು, ಇವೆರಡನ್ನೂ ಸಹ ಪ್ರಶ್ನೆ ಮಾಡಲಿಕ್ಕೆ ಸಿದ್ದರಾಮಯ್ಯವ್ರಿಗೆ ಅವಕಾಶವಿದೆ. ಹೀಗಾಗಿ ವಿಭಾಗೀಯ ಪೀಠಕ್ಕೆ ಏನು ದ್ವಿಸದಸ್ಯ ಪೀಠಕ್ಕೆ ಅವರು ಅಪೀಲ್ ಹೋಗ್ಬೋದು, ಅಲ್ಲದಿದ್ದಲ್ಲಿ ಸುಪ್ರೀಂ ಕೋರ್ಟ್ಗೂ ಸಹ ಅಪೀಲ್ ಹೋಗಲಿಕ್ಕೆ ಅವ್ರ ಕಾನೂನಲ್ಲಿ ಅವಕಾಶವಿದೆ. ಇವೆರಡನ್ನೂ ಸಹ ಅವರು ಜಡ್ಜ್ಮೆಂಟ್ನ ಕಾಪಿ ಸಿಕ್ಕಿದ ನಂತರ ಅವರ ಕಾನೂನು ತಜ್ಞರು ವಕೀಲರಿದ್ದಾರೆ, ಅವರು ಅದನ್ನೆಲ್ಲವೂ ಸಹ ಚರ್ಚಿಸಿ ಯಾವ ತೀರ್ಮಾನವನ್ನು ತೆಗೆದುಕೊಡ್ತಾರೆ ಅಂತ ಅನ್ನೋಕ್ಕೆ ಒಂದಷ್ಟು ಕಾಲಾವಕಾಶ ಬೇಕಾಗುತ್ತೆ. ಆ ಕಾಲಾವಕಾಶದ ನಂತರ ಸಿದ್ದರಾಮಯ್ಯನವ್ರಿಗೆ ಒಂದು ಕಡೆ ಲೋಕಾಯುಕ್ತ ತನಿಖೆ ನಡೀತಾ ಇದ್ರು ಸಹ ಮತ್ತೊಂದು ಕಡೆ ಅದ್ರ ವಿರುದ್ಧ ತಡೆಯನ್ನು ತಡಿಲಿಕ್ಕೆ ಅವರು ಆ ಕಾನೂನು ಪ್ರಕ್ರಿಯೆ ನಡೆಸಲಿಕ್ಕೆ ಯಾವುದೇ ಅಭ್ಯಂತರ ಇರೋದಿಲ್ಲ. ಹಾಗಾಗಿ ಸಿದ್ದರಾಮಯ್ಯವ್ರಿಗೂ ಸಹ ಕಾನೂನು ಹೋರಾಟ ಮಾಡಲಿಕ್ಕೆ ಅವಕಾಶಗಳು ಇದೆ. ದಿವೇಶ್ರೀ,
ರಾಜಕೀಯವಾಗಿ ಒಂದಷ್ಟು ಬೆಳವಣಿಗೆಗಳು ಅಂತ ನೋಡೋದಾದ್ರೆ ಬಿಜೆಪಿ ಮತ್ತು ಜೆಡಿಎಸ್ ನೈತಿಕತೆ ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಂಡು ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾವೆ. ನಿನ್ನೆ ಸಿದ್ದರಾಮಯ್ಯನವರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೆ ಸ್ವಲ್ಪ ಆತಂಕ ಇತ್ತು, ಇವತ್ತು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗಿರೋದ್ರಿಂದಾಗಿ ರಾಜೀನಾಮೆ ಅನಿವಾರ್ಯ ಅಲ್ಲ ಅನ್ನುವಂಥ ಕ್ಲಾರಿಟಿ ಕಾಂಗ್ರೆಸ್ಸಿಗೆ ಸಿಕ್ಕಂಗೆ ಕಾಣಿಸ್ತಾ ಇದೆ.
ನಾನು ಇಲ್ಲಿ ಒಂದು ವಿಷಯವನ್ನು ಪ್ರಮುಖವಾಗಿ ಉಲ್ಲೇಖ ಮಾಡಬೇಕಾಗತ್ತೆ. ನೈತಿಕತೆ ಅಂತ ಅನ್ನೋ ಪ್ರಶ್ನೆ ಬಂದಾಗ ಸಿದ್ದರಾಮಯ್ಯನವರು ಆ ಒಂದು ಸ್ಥಾನದಲ್ಲಿ ಮುಂದುವರಿಯೋ ಪ್ರಶ್ನೆ ಬರೋದಿಲ್ಲ. ಆದರೆ ನೈತಿಕತೆ ಅಂತ ಅನ್ನೋದು ಇಡೀ ರಾಜ್ಯದ ರಾಜಕಾರಣದಲ್ಲಿ ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಯಾವುದೇ ರಾಜಕೀಯ ಪಕ್ಷಗಳ ಪ್ರತಿಯೊಬ್ಬ ಶಾಸಕರಿರ್ಬೋದು, ಸಚಿವರಿರ್ಬೋದು, ಕನಿಷ್ಠ ಒಬ್ಬೊಬ್ಬರ ಮೇಲೆ ಒಂದೊಂದು ಡಜನ್ ಏನು ಕೇಸ್ಗಳು ಎಲ್ಲರ ಮೇಲೂ ದಾಖಲಾಗಿರ್ತವೆ. ಹೀಗಾಗಿ FIR ದಾಖಲಾದ ತಕ್ಷಣ ರಾಜೀನಾಮೆ ಕೊಡಬೇಕು ಅಂತ ಅನ್ನೋಗಿದ್ರೆ ಇವ್ರು ಯಾರೂ ಸಹ ರಾಜಕೀಯದಲ್ಲಿ ಉಳಿತಿರಲಿಲ್ಲ. ಮತ್ತು ರಾಜಕೀಯದಲ್ಲಿ ಇರುವಂಥವ್ರು ಎಲ್ಲರ ಮೇಲೂ FIR ದಾಖಲಾಗಿರೋ ಕಾರಣಕ್ಕೋಸ್ಕರ ಇವರೆಲ್ಲರೂ ಸಹ ರಾಜಕೀಯ ಮಾಡಲಿಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಹಾಗಾಗಿ FIR ದಾಖಲಿಸಿದ ತಕ್ಷಣ ಕ್ರೈಟೀರಿಯಾ ಅಂದ್ಕೊಂಡು ಅವ್ರನ್ನ ರಾಜೀನಾಮೆ ಕೊಡಿ ಅಂತ ಹೇಳೋಕ್ಕೂ ಬರೋದಿಲ್ಲ. ಹಂಗೆ ಒಂದು ವೇಳೆ ಹಂಗೆ ಹೇಳೋದೇ ಆದರೆ ಯಡಿಯೂರಪ್ಪನವರು ರಾಜೀನಾಮೆ, ಸಿದ್ದರಾಮಯ್ಯವರು ರಾಜೀನಾಮೆ ಕೊಡಬೇಕಾಗತ್ತೆ, ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕಾಗತ್ತೆ, ವಿಜೇಂದ್ರ ಅವರು ರಾಜೀನಾಮೆ ಕೊಡಬೇಕಾಗತ್ತೆ, ಕೇಂದ್ರ ಸಚಿವ ಸಂಪುಟದಲ್ಲಿರುವಂಥ ಬಹುತೇಕ ಸಚಿವರು ರಾಜೀನಾಮೆ ಕೊಡಬೇಕಾಗತ್ತೆ. ಹಾಗಾಗಿ FIR is not a criteria. ಆದರೆ ಆ ಪ್ರಕರಣದಲ್ಲಿ ನಿಮ್ಮ ಅಪರಾಧ ಎಷ್ಟಿದೆ, ಎಷ್ಟು ಪ್ರಮಾಣದಲ್ಲಿ ಅಪರಾಧವನ್ನು ಮಾಡಿದಿರಿ, ಆ ಪ್ರಕರಣ ಯಾವ ಸ್ವರೂಪದ್ದು, ಆ ಒಂದು ಅಪರಾಧದಿಂದ ಸಾರ್ವಜನಿಕರಿಗಾಗಿರುವಂಥ ಹಾನಿ ಎಷ್ಟು ಮತ್ತು ಅದರ ನಷ್ಟವನ್ನು ತುಂಬಿಕೊಡುವ ಜವಾಬ್ದಾರಿ ಯಾರು ಅಂತನೋ ಈ ವಿಷಯಗಳಷ್ಟು ಒಂದಷ್ಟು ಕಾನೂನು ವ್ಯಾಪ್ತಿ ಪರಿವ್ಯಾಪ್ತಿಗೆ ಬರ್ತವೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ FIR ದಾಖಲಾದರೂ ಸಹ ಅದರಿಂದ ಆಗುವಂಥ ಹಾನಿ ಮತ್ತು ಸಿದ್ದರಾಮಯ್ಯನ ಅಧಿಕಾರ ದುರ್ಬಳಕೆ ಮಾಡಿಕೊಂಡಿರೋ ಪ್ರಮಾಣ ಮತ್ತು ಆ ದುರ್ಬಳಕೆ ಮಾಡಿಕೊಂಡಿರೋ ಪ್ರಮಾಣಕ್ಕೋಸ್ಕರ 14 ನಿವೇಶನ ಪಡೆದಿದ್ದಾರಾ ಅಂತ ಅನ್ನೋದನ್ನು ಸಾಬೀತು ಮಾಡಬೇಕಾಗತ್ತೆ. ಹೀಗಾಗಿ ಇವೆಲ್ಲವೂ ಸಹ ಒಂದಷ್ಟು ಕಾಲಾವಕಾಶಗಳು, ತನಿಖೆಗಳು, ದಾಖಲಾತಿಗಳ ಪರಿಶೀಲನೆಗಳು ಇವೆಲ್ಲವೂ ಸಹ ಆಗಬೇಕಾಗಿದೆ. ಅದಾದ ನಂತರ ನ್ಯಾಯಾಲಯಗಳು ಇದಕ್ಕೆ ಸಂಬಂಧಪಟ್ಟಂತೆ ಸಾಕ್ಷ್ಯಾಧಾರಗಳನ್ನು ಆಧಾರವಾಗಿ ಇಟ್ಕೊಂಡು ಸತ್ಯಾಸತ್ಯತೆಯನ್ನು ಪರಿಶೀಲನೆ ಮಾಡಿ ಇವರು ತಪ್ಪು ಮಾಡಿದ್ದಾರೆ ಅಥವಾ ಇವರು ತಪ್ಪು ಮಾಡಿಲ್ಲ ಅಂತ ಅನ್ನೋ ತೀರ್ಮಾನ ಕೊಡ್ತಾರೆ. ಅಲ್ಲಿಯ ತನಕನೂ ಸಹ ಈ ಎಲ್ಲ ಒಂದು ಆರೋಪ ಪ್ರತ್ಯಾರೋಪಗಳನ್ನು ಎಲ್ಲರೂ ಸಹ ಮಾಡಲಿಕ್ಕೆ ಅವಕಾಶ ಇದೆ. ಕಾಂಗ್ರೆಸ್ನವರು BJP ವಿರುದ್ಧ ಮಾಡ್ತಾರೆ, BJPಯವರು ಕಾಂಗ್ರೆಸ್ ವಿರುದ್ಧ ಮಾಡ್ತಾರೆ. ಹಾಗಾಗಿ ಇದೊಂದು ರೀತಿಯ ರಾಜಕೀಯ ದೊಂಬರಾಟ ಆಗಿದೆ ಹೊರತು ಯಾರಿಗೂ ಸಹ ರಾಜಕೀಯದಲ್ಲಿ ನೈತಿಕತೆ ಅಂತ ಅನ್ನೋ ಪ್ರಶ್ನೆ ಎಲ್ಲಿ ಬರ್ತದೆ? ಯಾವ ರಾಜಕಾರಣಿಗಳಿಗೂ ರಾಜಕೀಯದಲ್ಲಿ ನೈತಿಕತೆ ಇಲ್ಲ. ಹಾಗಾಗಿ ನೈತಿಕತೆ ಅಂತ ಅನ್ನೋ ಪ್ರಶ್ನೆ ದೊಡ್ಡ ಯಕ್ಷ ಪ್ರಶ್ನೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ದಿವೇಶ್ರೀ.
Thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.